ವೀಕ್ಷಕರೇ, ಇದೇ ವಾರದ ಹಿಂದೆ ಹೋದ ಸೀಗೆ ಹುಣ್ಣಿಮೆಯ ಅಂಗವಾಗಿ ನಡೆದ ಶ್ರೀ ರೇಣುಕೆಲ್ಲಮ್ಮ ಕ್ಷೇತ್ರದಲ್ಲಿ ಮೃತ್ಯುಂಜಯ ಹೋಮದ ಅಂಗವಾಗಿ ನಡೆದ ಪೂಜೆ ಮತ್ತು ಹೋಮದ ಸಂಚಿಕೆಯ ಮುಂದುವರೆದ ಭಾಗ ಇದು. ನೋಡಿ, ಈಗಾಗಲೇ ಹೋಮ ಮುಕ್ತಾಯಗೊಂಡಿದೆ. ಈಗ ಏನು ದೇವಿಯ ಕಳಸ ಪ್ರತಿಷ್ಠಾಪನೆ ಮಾಡಿದ್ರು, ಅದು ದೇವಾಲಯದ ಸುತ್ತ ಪ್ರದಕ್ಷಿಣೆ ಬರಲು ಹೊರಟಿದೆ. ಇದೇ ರೀತಿ ಪ್ರತಿ ಹುಣ್ಣಿಮೆಗಳಲ್ಲಿ ನಡೀತಾ ಇರ್ತದೆ. ಇಲ್ಲಿ ಪ್ರತಿ ಹುಣ್ಣಿಮೆಯಲ್ಲಿ ಒಂದೊಂದು ರೀತಿಯ ಹೋಮಗಳು ನಡೀತವೆ ಇಲ್ಲಿ. ನೋಡಿ, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಅದ್ಧೂರಿಯಾಗಿ ನಡೆಸ್ತಾ ಇದ್ದಾರೆ. ನೋಡಿ, ಅಮ್ಮನವರ ಕಳಸ ಪ್ರತಿಷ್ಠಾಪನೆ ಮಾಡಿದ್ರು, ಅದನ್ನು ಇವಾಗ ದೇವಾಲಯ ಸುತ್ತ ಪ್ರದಕ್ಷಿಣೆ ಬರಲು ತಗೊಂಡು ಹೋಗ್ತಾ ಇದ್ದಾರೆ. ಈ ಕ್ಷೇತ್ರ ಇರೋದು ಸೋನಗಳ್ಳಿ ಗ್ರಾಮ, ಮಂಡ್ಯ ತಾಲೂಕು, ಕೊತ್ತತ್ತಿ ಹೋಬಳಿ, ಮಂಡ್ಯ ಜಿಲ್ಲೆ. ಮಂಡ್ಯದಿಂದ ಸುಮಾರು ಏಳು ಕಿಲೋಮೀಟರ್ ಇದೆ. ಈ ಗ್ರಾಮಕ್ಕೆ ಬರಲು ರಸ್ತೆ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಬಸ್ಸಿನ ವ್ಯವಸ್ಥೆ ಇದೆ. ನೋಡಿ, ಮಂಗಳವಾದಿ ಸಮೇತ ದೇವಾಲಯದ ಸುತ್ತ ಬಂದಿದ್ದಾರೆ, ಬರ್ತಾ ಇದ್ದಾರೆ. ದೇವಾಲಯದ ಸುತ್ತ ಬಂದು ಕಳಸವನ್ನು ದೇವಾಲಯದ ಒಳಗಡೆ ಗರ್ಭಗುಡಿಗೆ ಇರಿಸಲಾಗುತ್ತೆ. ನಂತರ ಶ್ರೀ ಕಂಚಿರಾಜ ವರದರಾಜ ಸ್ವಾಮಿ ಬಸಪ್ಪನವರ ಆಗಮನ ಆಗಲಿದೆ. ಬಸಪ್ಪನವರು ತಾಯಿಯ ದರ್ಶನ ಮಾಡಿ ಬಂದಂಥ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡ್ತಾರೆ, ಪಾದ ನೀಡ್ತಾರೆ. ಹಾಗೆ ನೋಡಿ, ಪೂರ್ತಿ ನೋಡಿ, ವಿಡಿಯೋನ ನಿಲ್ಲಿಸಬೇಡಿ ಅರ್ಧಕ್ಕೆ. ನಂತರ ಅನ್ನದಾಸೋಹ ಪ್ರಾರಂಭ ಆಗುತ್ತೆ.
ಪ್ರತಿ ಹುಣ್ಣಿಮೆಯಲ್ಲಿ ಬಂದಂಥ ಭಕ್ತಾದಿಗೆಲ್ಲ ಅನ್ನದಾಸೋಹ ನಡೀತದೆ ಇಲ್ಲಿ. ನೋಡಿ, ದೃಷ್ಟಿ ತೆಗಿತಾ ಇದ್ದಾರೆ ಕಾಯಿಲಿ. ದೃಷ್ಟಿ ತೆಗೆದು ಕಾಯಿನ ಒಡೆದು ದೇವಾಲಯದ ಒಳಗಡೆ ಕಳಸವನ್ನು ಪ್ರವೇಶ ಮಾಡ್ತಾರೆ. ದೃಷ್ಟಿ ತೆಗೆದಾಗಿದೆ, ಒಳಗಡೆ ಹೋಗ್ತಾ ಇದ್ದಾರೆ. ಎಂತೆ ಕಷ್ಟಗಳೇ ಇರಲಿ, ಕಷ್ಟಗಳನ್ನ ನೀಗಿಸುವ ಪವಾಡ ಮಾತೆ ಎಂದೇ ಹೆಸರಾಗ್ತಿದ್ದಾಳೆ ಅಮ್ಮ. ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಿದ್ದಾರೆ. ನೋಡಿ, ಉತ್ಸವ ಮೂರ್ತಿ ನೋಡಿ ಬಂದಿದ್ದಾರೆ, ಬಸವಣ್ಣನವರು ಆಗಮಿಸಿದ್ದಾರೆ ತಾಯಿಯ ದರ್ಶನ ಮಾಡಲಿಕ್ಕೆ. ಅವರು ಕೂಡ ದೇವಾಲಯದ ಒಳಗಡೆ ಹೋಗಿ, ಗರ್ಭಗುಡಿ ಒಳಗಡೆ ಹೋಗಿ ತಾಯಿಯ ದರ್ಶನ ಮಾಡಿ ಬಂದು ದೇವಾಲಯದ ಸುತ್ತ ಪ್ರದಕ್ಷಿಣೆ ಮಾಡಿ ನಂತರ ಬಂದಂಥ ಭಕ್ತಾದಿಗಳನ್ನ ಪಾದ ಕೊಟ್ಟು ಆಶೀರ್ವದಿಸ್ತಾರೆ. ಯಾರು ಏನಾರು ಹರಕೆ ಮಾಡ್ಕೊಂಡು ಪಾದ ಕೇಳಿದ್ರೆ ಪಾದ ಕೊಡ್ತಾರೆ. ಕಷ್ಟನ ಪಾರ್ ಮಾಡಿ ಪಾರ್ ಮಾಡಿಕೊಡ್ತೀನಿ ಅಂತೇಳಿ ನೋಡಿ ಬರ್ದಿದ್ದಾರೆ. ಮುಗಿಸಿ ಅಲ್ಲಿಂದ ಹೋಮದ ಕುಂಡ ಕುಂಡದ ಹತ್ರ ಬಂದಿದ್ದಾರೆ. ಹೋಮದ ಕುಂಡವನ್ನು ಬಲಗಾಲಿನಿಂದ ಸ್ಪರ್ಶ ಮಾಡಿ ಆಶೀರ್ವಾದಿಸಿದ್ದಾರೆ. ಹಾಗೆ ಮುಂದೆ ಹೋಗಿ ಪಕ್ಕದಲ್ಲೇ ನೂರಾರು ವರ್ಷದ ಹಳೆಯದಾದ ಈಚಲು ಮರ ಒಂದಿದೆ ಅಲ್ಲೇ ಆವರಣದಲ್ಲೇ. ಆ ಈಚಲು ಮರಕ್ಕೆ ಕೂಡ ವಿಗ್ರಹವನ್ನು ಇರಿಸಲಾಗಿದೆ, ಅಮ್ಮನವರ ವಿಗ್ರಹವನ್ನು. ಅಲ್ಲೂ ಕೂಡ ಪೂಜೆ ನಡೀತದೆ. ಅಲ್ಲೋಗಿ ಪೂಜೆ ವೀಕ್ಷಣೆ ಮಾಡಿ ಮುಂದೆ ಬರ್ತಾರೆ. ಮುಂದೆ ಬಂದು ಅಲ್ಲೇ ಪಕ್ಕದಲ್ಲೇ ಮತ್ತೊಂದು ಸ್ಥಳವಿದೆ. ಅದು ಈ ಗ್ರಾಮದಿಂದ ಮತ್ತೊಂದು ಗ್ರಾಮಕ್ಕೆ ಹೋಗಿ ಸೇರ್ಕೊಂಡಿರ್ತಕ್ಕಂಥ ಆ ದೇವರ ಒಕ್ಕಲಾದ ದೇವಾಲಯ ಅದು, ಸ್ಥಳ ಅದು. ಆ ಗ್ರಾಮದಲ್ಲಿ ಇದ್ದಂಥದ್ದು ಒಕ್ಕಲು, ದೇವರ ಒಕ್ಕಲು ಅಲ್ಲಿ ಪೂಜೆ ನಡೆಸ್ತಿದ್ರಂತೆ. ಆ ಸ್ಥಳಕ್ಕೂ ಕೂಡ ಹೋಗ್ತಾರೆ. ಅದು ಕಟ್ಟದಡ್ಡಿ ಎಲ್ಲಮ್ಮ ಅಂತ ಹೇಳ್ತಾರೆ. ನೋಡಿ, ದೇವಾಲಯಕ್ಕೆ ಸಂಬಂಧಪಟ್ಟ ಕಾಮಧೇನುಗಳು ಅವರನ್ನು ಕೂಡ ದರ್ಶನ ಮಾಡಿ ಮುಂದೆ ಸಾಕ್ತಾ ಇದ್ದಾರೆ. ನಾವು ಹೇಳೋದ್ವಲ್ಲ ಕಟ್ಟದೊಡ್ಡಿ ಎಲ್ಲಮ್ಮ ಅಂತೇಳಿ, ಆ ಸ್ಥಳದಲ್ಲಿ ಅವರು ಕೂಡ ಈ ಗ್ರಾಮದಲ್ಲಿ ಇದ್ದರು. ಈಗ ಅವರಿಲ್ಲ ಆ ಗ್ರಾಮದಲ್ಲಿ. ಆದ್ದರಿಂದ ಅಲ್ಲಿ ಪೂಜೆ ನಡೀತದೆ. ಅಲ್ಲಿಂದ ಬರ್ತಾರೆ. ಈಗ ಬಂದು ಅದೇ ಆವರಣದಲ್ಲಿ ಇದ್ದು ಬಂದಂಥ ಭಕ್ತಾದಿಗಳಿಗೆ ಪಾದವನ್ನು ನೀಡ್ತಾರೆ. ಇವಾಗ ದೇವಾಲಯದ ಸುತ್ತ ಬಸವಣ್ಣನವರು ಪ್ರದಕ್ಷಿಣೆ ಬರ್ತಾ ಇದ್ದಾರೆ. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮಾಡೋದ್ರಿಂದ ಫಸ್ಟೇ ನಿಮಗೆ ನೋಟಿಫಿಕೇಷನ್ ಬರ್ತದೆ, ನೀವೇ ಫಸ್ಟ್ ವಿಡಿಯೋ ನೋಡ್ಬೋದು. ಅದೇ ರೀತಿ ನೋಡಿ, ಇಲ್ಲಿ ಅನ್ನದಾಸೋಹದ ಮಂದಿರಕ್ಕೆ ಬಂದು ಇಲ್ಲೆಲ್ಲ ವೀಕ್ಷಣೆ ಮಾಡ್ತಿದ್ದಾರೆ ಬಸವಣ್ಣನವರು. ನೋಡಿ, ಪ್ರಸಾದನ ವೀಕ್ಷಣೆ ಮಾಡ್ತಿದ್ದಾರೆ. ಪೂಜೆ ಆಗ್ತಾ ಇದೆ ಅನ್ನದಾಸೋಹಕ್ಕೆ. ಭಕ್ತರು ಇಲ್ಲಿ ಹರಕೆ ಮಾಡ್ಕೊಂಡು ಅವ್ರಿಗೆ ಹರಕೆ ಒಳ್ಳೆಯದಾಗಿದೆ ಅಂತೇಳಿ ಇವತ್ತು ಹೋಳಿಗೆ ತುಪ್ಪದ ಊಟವನ್ನು ಬಂದಂಥ ಭಕ್ತಾದಿಗಳಿಗೆ ಮಾಡಿಸಿದ್ದಾರೆ. ನೋಡಿ, ಅಲ್ಲಿಂದ ಬಂದು ಇಲ್ಲಿ ಪಾದ ಕೊಡಲು ಭಕ್ತಾದಿಗಳಿಗೆ ಸಿದ್ಧ ಆಗ್ತಿದ್ದಾರೆ. ನೋಡಿ, ಮಂಗಳವಾದ್ಯವನ್ನು ವೀಕ್ಷಣೆ ಮಾಡ್ತಿದ್ದಾರೆ ಎಷ್ಟು ಆನಂದವಾಗಿ. ಇನ್ನೊಮ್ಮೆ ಈ ಕ್ಷೇತ್ರದ ವಿಳಾಸವನ್ನು ತಿಳಿಸ್ತಾ ಇದ್ದೀನಿ. ಇದು ಸುನಗಳ್ಳಿ ಗ್ರಾಮ, ನಟ್ಟ ನಡುವೆ ನೆಲೆಗೊಂಡಿದ್ದಾರೆ. ಗ್ರಾಮದ ನಟ್ಟ ನಡುವೆಯಲ್ಲಿ, ಊರಿನ ಮಧ್ಯಭಾಗದಲ್ಲಿ. ಇದು ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಕೊತ್ತತ್ತಿ ಹೋಬಳಿ ವ್ಯಾಪ್ತಿಯಲ್ಲಿ ಇದೆ. ಮಂಡ್ಯದಿಂದ ಸುಮಾರು ಏಳು ಕಿಲೋಮೀಟ್ರಲ್ಲಿದೆ, ಅಂತರದಲ್ಲಿದೆ.
ಇಲ್ಲಿಗೆ ಬರಲಿಕ್ಕೆ ರಸ್ತೆ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಬಸ್ಸಿನ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಇಲ್ಲಿ ಉಚಿತವಾಗಿ ಹೋಮದಲ್ಲಿ ಪಾಲ್ಗೊಳ್ಬೋದು. ನೋಡಿ, ಅನ್ನದಾಸೋಹ ಪ್ರಾರಂಭ ಪ್ರಾರಂಭ ಪ್ರಾರಂಭಗೊಂಡಿದೆ. ಎಲ್ಲ ನೋಡಿ, ಒಬ್ಬಟ್ಟು, ತುಪ್ಪ, ಅನ್ನ, ಸಾಂಬಾರು, ಪಾಯಸ, ಬೂಂದಿ, ಊಟ, ಪುಳಿಯೋಗರೆ, ಮಜ್ಜಿಗೆ, ಈ ರೀತಿ ಸುಮಾರು ಏಳೆಂಟು ಬಗೆಯ ಪ್ರಸಾದವನ್ನು ಇಲ್ಲಿ ನೀಡಲಾಗುತ್ತೆ. ಸುಮಾರು ಹೋಮ ಬೆಳಿಗ್ಗೆ ಹನ್ನೊಂದು ಗಂಟೆ ಹತ್ತು ಗಂಟೆಯಿಂದ ಪ್ರಾರಂಭಗೊಂಡು ಸುಮಾರು ಹನ್ನೆರಡು ಹನ್ನೆರಡುವರೆ ಗಂಟೆ ಹೋಮ ನಡೀತದೆ. ಇಲ್ಲಿ ಯಾರು ಬೇಕಾದರೂ ಉಚಿತವಾಗಿ ಪಾಲ್ಗೊಳ್ಬೋದು. ನೋಡಿ, ನೀವು ಒಮ್ಮೆ ಭೇಟಿ ಕೊಡಿ. ಐದು ಹುಣ್ಣಿಮೆ ಏಳು ಹುಣ್ಣಿಮೆಗಳಲ್ಲಿ ಪಾಲ್ಗೊಂಡ್ರೆ ನೀವೇನು ಬೇಡ್ಕೊಂಡಿರ್ತೀರ ಅದು ಈಡೇರ್ತದೆ ಅಂತ ಇಲ್ಲಿ ಬಂದಂಥ ಭಕ್ತಾದಿಗಳು ಹೇಳ್ತಾ ಇದ್ದಾರೆ. ಈಗಾಗಲೇ ಒಳಿತನ ಕಂಡವರು ಈ ರೀತಿಯಾಗಿ ನೋಡಿ, ಭಟ್ರು, ಅನ್ನದಾಸೋಹದ ಭಟ್ರು ಹೇಳ್ತಿದ್ದಾರೆ ಒಳ್ಳೆದ ಒಳ್ಳೆಯದಾಗಿದೆ ಅಂತೇಳಿ. ಅದೇ ರೀತಿಯಾಗಿ ಅವರು ಹೋಳಿಗೆ ಊಟವನ್ನು ನೀಡಿದ್ದಾರೆ ಬಂದಂಥ ಭಕ್ತಾದಿಗಳಿಗೆ. ಇವತ್ತು ತುಂಬಾ ವ್ಯವಸ್ಥೆ ಚೆನ್ನಾಗಿದೆ. ನೀರಿನ ವ್ಯವಸ್ಥೆನೂ ಕೂಡ ಇಲ್ಲಿ ಫಿಲ್ಟರ್ ನೀರು, ಇಲ್ಲೇ ಫಿಲ್ಟ್ರನ್ನು ಮಿಷಿನ್ ಅಳವಡಿಕೆ ಮಾಡಿ ಫಿಲ್ಟರ್ ನೀರನ್ನು ಕೊಡ್ತಾರೆ. ಎಲ್ಲ ತಾಯಿಯ ದರ್ಶನ ಮಾಡಿ ಸೇವನೆ ಮಾಡ್ತಿದ್ದಾರೆ ಪ್ರಸಾದವನ್ನು. ಈ ದೇವಾಲಯಕ್ಕೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳನ್ನು ಹಾಕಲಾಗಿದೆ. ಆ ವಿಡಿಯೋಗಳು ಕೂಡ ನೋಡಿ. ಈ ವಿಡಿಯೋ ನೇನು ಮುಗಿತಾ ಇದೆ ಇಲ್ಲಿಗೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ವಂದನೆ.